ಯವ್ವ, ಅಪ್ಪ ಹೇಳ ಚಲೋ ಫೋನ್ ಕೊಡ್ತಾನ, ಐಫೋನ್ ಬೇಕು.
ಹ್ಮ್ ಅಪ್ಪ
ಯಾಕಪ್ಪ ಯಾಕೆ ವಿಚಾರ ಮಾಡ್ತೀನಿ?
Five twelve G B iPhone ಬೇಕು ನನಗ.
ಐಫೋನ ವಿಚಾರ ಮಾಡ್ಬೇಡಿ.
ಹಾ.
ಒಂದ್ ಯಾಕ, ಒಂದ್ ಐದಾರು ತಗೋ ತಗೋ ಕೈಲೆ ಒಂದ ಕೇಳ್ತಾನ.
ಏ ಮೂರ್ ಸಾಕು, ಮೂರ್ ಸಾಕು.
ಏನ್ ದೊಡ್ಡ ರೇಟಿಂದ ನಡ್ರಿ.
ಏ ನೀವು ದೊಡ್ಡ ರೇಟ್ ಗಿಟ್ ರೇಟ್ ಅವ್ರ ರೊಕ್ಕದ ಬಗ್ಗೆ ವಿಚಾರ ಮಾಡ್ಬೇಡ್ರಿ, ನಾ ಕೊಡಿಸ್ತಾರ.
ಅಪ್ಪ ಹೇಳ, ಈಗ ಹೇಳ್ತೀನಿ ಕೇಳ.
ಏ ನಡಿಯತ್ತಮ್ಮ, ಚೀಲ ದೊಡ್ಡ ತಂದಿನಿ, ತುಂಬ್ಕೊಂಡ್ ಹೋಗಮ್ಮ, ಏಸ್ ಬರ್ತಾವ ಸ.
ಹ್ಞೂ ಅಂಗಡಿನ ತೊಗೊಂಬಿಡ್ರಿ ಯಾರು ಸೇರಿ ಕುಂಡ್ರು ಅಂತ. ದೇವಸ್ಥಾನದಾಗ ಬಂದಂಗ ಆತ್ ನೋಡ್.
ಅವ್ವ, ಈಗ ಹೇಳ ಅಪ್ಪಾಗ, ಮತ್ ಮನಸ್ಸು ಚೇಂಜ್ ಮಾಡ್ತಾನ.
ಏ ಯಪ್ಪ, ಒಂದ್ ಎಂಟತ್ ಕೊಡಿಸ್ತೀನಿ ಅನ್ನಕತ್ತೀನಿ, ಸುಮ್ಮಿರು.
ಏನು ಊರಾಗದ ಏನಿದೆ, ಹೊರಗೆ ಬಂದಾಗ ಬಾಯ್ ಮಾಡ್ತಾ ಹಾರ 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 ಅಂತ.
ಅಣ್ಣ, ನಿಮ್ಗೆ ಏನು ಬೇಕ್ರಿ?
ಒಂದ್ ಕಿಲೋ ಬದ್ನಿಕಾಯಿ, ಎರಡ್ ಕಿಲೋ ಟಮಾಟಿ, ಒಂದ್ ಕೊತ್ತಂಬರಿ ಸೂಡ್ ಕೊಡಯಪ್ಪ.
ಏ ಮತ್ತಿಲ್ಲ, ಅವ್ನು ಕರಿ ಕುಂಬಳಕಾಯಿ ಅವ್ನು ಕೇಳ್ಬೇಕು ಬೇಡ. ಕರಿ ಕುಂಬಳ.
ಯವ್ವ, ಮೊಬೈಲ್ ಅಂಗಡಿ ಐತದ.
ಮತ್ತೇನ ಅಂಗಡಿ ಬಂದೀವಿ, ಏನ್ ಬೇಕಂತ ಕೇಳ್ತಾನ, ಮೊಬೈಲ್ ಬಿಟ್ಟು ಬೇರೆ ಏನ್ರ ಮಾಡ್ತಾನ?
ಏ, ಹಂಗೆ ಕೇಳಿಲ್ರಿ, ಯಾವ್ದು ಮೊಬೈಲ್ ಬೇಕಂತ ಕೇಳೀನಿ.
ಅಣ್ಣ, ಐಫೋನ್ ತೋರ್ಸ್ರಿ.
ಐಫೋನ್ ಕೊಡ್ರಿ.
ಹಾಂ
ಎರಡು ತಗ ಕೊಡ್ರಿ?
ಏ ಅದೇನು ಆ ರೊಕ್ಕದ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ, ರೊಕ್ಕ ಭಾಳ ಐತೆ ನನ್ನ ಕಡೆ. ಅವಂಗ ಅವ್ನು ಒಂದೇ ಬೇಕಂತಾನ, ಒಂದು ಕೊಡಕ್ಕೆ ಹೋಗ್ಬೇಡ, ಮೂರು ಕೊಟ್ಬಿಡು. ಐಫೋನ್ ಮೂರು ಇರ್ಲಿ ಅವು ನಾಲ್ಕ.
ಒಂದು ಮೊಬೈಲ್ಗೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆತೈತ್ರಿ. ನಾಲ್ಕು ಮೊಬೈಲ್ ರೀ ಏಳು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆತೈತ್ರಿ. ಪ್ಯಾಕ್ ಮಾಡಿ ಇಟ್ಟಿದಾರೆ ರೀ, ರೊಕ್ಕ ಕೊಟ್ಟು ಹೋದ್ಬಿಡ್ರಿ.
ಅವ್ವ, ಅಪ್ಪ
ಯವ್ವ, ಏನಾಯ್ತ ಮಾರಾಯ, ನಿನಗ್ ಸೆಡ್ದ ಹೋದೇನ?
ಅಪ್ಪ ಅಪ್ಪ
ನಿನ್ ಮೊಬೈಲ್ ಅಯ್ಯಪ್ಪ, ನಿನ್ ಮೊಬೈಲ್ ರೇಟ್ ಕೇಳಿ ಬಿದ್ದ ನನಗಾಡ ಸಾತ್ನ ನೋಡು ನಿನ್ನ. ಹೇಳ ಯವ್ವ, ನಾ ನಾ ಕೇಳಿದ್ನ ಹುಡುಗಗ, ನಾಲ್ಕಂದ್ರೆ ಎಷ್ಟು ರೇಟ್ ಆಗ್ತೈತಿ?
ಏ ಅಪ್ಪ
ಯವ್ವ ಬ್ಯಾಡ ಹೇಳ ಮಾರೇ. ಯಪ್ಪ, ಒಂದ್ ಎರಡ್ ಸಾವಿರ ನೋಡ ಸಾಕ.
ಅಪ್ಪ
ಹೇಳ ಮಾರಯ್ಯ. ಎಂತ ಫೋನು ನಿಂದ? ನನ್ನ ಗಂಡನ ಜೀವನ ತೋತಿದ್ದೆಲ್ ನೀನು. ಹೋಗೈತೆ ರೀ. ಯಪ್ಪ, ನೀರ ಕುಡಿಯಯ್ಯಪ್ಪ. ಏ ಯವ್ವ, ನೀರ ಹೊರ ಬರತೈತಲ್ಲೋ.
ಇನ್ನೇನು ಹೋಗಂಗಿಲ್ಲ, ಏನೂ ಆಗಂಗಿಲ್ಲ. ಒಳಗೆ ಹೋಗ್ಲಾರ್ದಂಗೆ ಮಾಡಿಬಿಟ್ರೆ ನಾವು ಯಾವ
ನೀನು ಚಂದ ಮಾಡ್ಲಿ. ಒಂದ್ ಅಡ್ಕಿ ಚೀಟ್ ತಗೋಬೇಕಾರ ಹಿಂದ ಮುಂದ ನಾಲ್ಕು ಸಲ ವಿಚಾರ ಮಾಡ್ತಾನ. ಎಂತ ಫೋನು ಅದು?
ಯವ್ವ, ನಂದೇನು ತಪ್ಪು ಹೇಳಿ ನೋಡು. ನನಗೆ ಒಂದೇ ಫೋನ್ ಕೊಡು ಅಂತ ಹೇಳೀನಿ ನಾನು. ನೀವು ಮೂರು ಅಂತ ಮನ್ಯಾಗ ಇಡಕ್ಕೆ ಮತ್ತೊಂದು ಎಕ್ಸ್ಟ್ರಾ ಬೇಕಂತ. ಅದ್ರ ರೇಟ್ ಗೊತ್ತಿದ್ರೆ ಮಾತಾಡ್ಬೇಕಲ್ಲ.
ಯಪ್ಪ, ಇರ ಒಬ್ಬ ಗಂಡ ಅವನು ನೆಗದ್ ಬೀಳಿಸ್ತಿದ್ದಲ್ಲೋ ನೀನು.
ಉಳ್ಕಿಯವ್ರಿಗೆ ಎಂಟತ್ತು ಬಂದಿರ್ತಾರ.
ಅಲ್ಲ, ಆದ್ರೂ ಬಾಳ ಎದೆ ಹೊಡ್ಕೊಂಡ್ ಕಾಣಕತ್ತೀರಿ.
ಲಾ ತಗೋ ತಗೋತಾರ ಯಾರ ಹತ್ತು ಹದಿನೈದು ಸಾವಿರ ರೂಪಾಯಿ ಮೊಬೈಲ್ ತಗೋತಾರ. ಆ ಒಂದು ಲಕ್ಷದ ಎಂಬತ್ತು ಸಾವಿರ ಇವ ಅದ್ರಾಗ ಮತ್ ಮೂರ್ನಾಕ್ ಬೇಕಂತ ಮನ್ಯಾಗ ಒಂದು.
ಮೊದಲ ಸತ್ತೀನಿ, ಮತ್ತೆಷ್ಟು ಸಾಯ್ ಹೊಡಿತೀನಿ ನನ್ನ.
ಯಪ್ಪ ಒಂದೊಂದು ಮೊಬೈಲಿಗೆ ಒಂದೊಂದು ಎಕರೆ ಹೊಲ ಬರ್ತಿತ್ತು ತಂದಿ ಮಗಂದು. ಚಲೋ ಮಾಡ್ಯಾನ ದೇವ್ರ ನಿಮಗ್.
ಯವ್ವ, ನಾನು ನಿಮ್ಗೆ ಏನು ಹೇಳಿನಿ? ಎರಡು ವರ್ಷ ಮದ್ವೆ ಬೇಡ, ಖರೆ ನಂಗೆ ಮೊಬೈಲ್ ಬೇಕಂತ ಹೇಳಿನಿಲ್ಲ, ತೊಗೊಂಡೇನ ಅಷ್ಟ.
ಅಷ್ಟು ರೊಕ್ಕದಾಗ ನಾಲ್ಕು ಮದ್ವೆ ಆಗ್ತಿದ್ದು ನೀನು.
ನಾಲ್ಕು ಮದುವೆ ಅಂತ ಒಂದು ಮದುವೆ ಮಾಡಿದ ದಿಕ್ಕಿಲ್ಲ, ಮತ್ತು ನಾಲ್ಕು ನಾಲ್ಕು ಮಾಡ್ತಾರಂತೀವ್ರು.
ಪುಣ್ಯ, ಇವನು ಮದುವೆ ಮಾಡ್ರೆ ಚಲೋ ಆಯ್ತು. ಸುಮ್ಮನೆ ಮೊಬೈಲ್ ಕೊಡ್ಸ್ತಂತ ಇಬ್ರು ಕೂಡ ಹೋಗ್ಬಿಟ್ರು ನೋಡಿ, ಅದ ಒಂದು ದೊಡ್ಡ ತಪ್ಪು ಮಾಡಿ ಅಂದಂಗೆ. ಅವಿ ಡಾಕ್ಟ್ರ್ ನನ್ನ ಬಗ್ಗೆ ಏನು ಹೇಳಿದ್ರು?
ಹ್ಮ್ ಹಾ ಯಾರ ಆಡ್ ತೊಗೊಂಡು ಜೋರ್ ಹೊಡೆದಾರ ಅಂತ ನಿಮ್ ತಲೆಗೆ.
ರಾಡ್ ತೊಗೊಂಡು ಹೊಡೆದ್ರೆ ಇನ್ನೂ ಉಳಿತಿದ್ದೆ ಏನು ನಾನು? ಇವ್ ನಾನು ಡೈರೆಕ್ಟ್ ಕೋಮಾಗ ಕಳಿಸ್ಬಿಟ್ಟಾನ ಈಗ ಇವ. ಮುಂದೆ ಜೀವನ ಹೆಂಗ ಅಂತ.
ನೀವ್ ಯಾಕಟ್ ಮನ್ಸಿಗೆ ಹಾಕ್ ಹೋಗಿದ್ರಿ?
ಇವ ರೊಕ್ಕ ನಂದು ನಿಮ್ದೇನಾಗೈತನ?
ಯಾ ಇರೋ ಒಬ್ಬ ಮಗ ಏನ್ ದೊಡ್ಡದದ.
ಹಾಂ, ಆ ಮಗನ ಇಟ್ಕೊಂಡ್ಕೊಂಡು ನಾನು ಕಳಿಸ್ಬಿಡು, ಮ್ಯಾಲೆ ಹೋಗ್ಬಿಡ್ತೀನಿ ನಾನು. ಸಾಕಾಗ್ಬಿಟ್ಟತ್ ನನಗೆ.
ಅಲ್ಲ ಯವ್ವ, ಅಟ್ ಬಿಟ್ಟು ಬಸ್ರ ಎದಕ್ಕೆ ಹಿಡಿತೀರಿ ನಾನು ಹೇಳಿ ನೋನು.
ಅದ ತಪ್ಪಾಗೈತು, ಅದ ತಪ್ಪಾಯ್ತು. ಈ ವಿಚಾರ ಮಾಡತ್ ನೀನು ಯಾಕಾರ ಹಡದ್ನಿವಪ್ಪ ಅಂತಂದು. ಅಲ್ಲ, ಹಡದ್ರಿ ಅಂತ ಕೇಳ್ತಾನ, ರೊಕ್ಕ ಅವನು ಅನ್ನೋ ನಿನ್ನುವ ಏನು ಮಗ್ಳ ಮನೆ ಮಾರೋತಿವ, ಸ್ವಂತ ನನ್ನುವವು.
ಅವನ್ ಹೆಸರು ತೋಳಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ ನಿಮಗ.
ಅವ್ ಇಲ್ಲಾರ್ದ ಜೀವನ ಎಲ್ಲಿ ನಮ್ಮ ಮನ್ಯಾಗ ದೀಪನ ಹತ್ತಲ್ಲ ಅವನ ಮನ್ಯಾಗ ಇದ್ದದ್ದು.
ಯವ್ವ, ಹೊಸ ಮೊಬೈಲ್ ಕೊಂಡಿಸ್ಕೊಟ್ಟಿರ್ಲ, ಮಾಮಾಗ ಹೇಳಿದ ಬುತ್ರೇಡ್ ತರ ಕೇಳ್ರ ಪೂಜೆ ಮಾಡೋತಿರ್ದ.
ಯಾಕ ಒಂದೈದು ಮಂದಿ ಮುತ್ತೈದರ್ ಕರೆದು ಉಡಿನ ತುಂಬಿಸ್ತಿದ್ನಲ್ಲ.
ಅಕ್ಕ, ಅವನು ಅವನು ಅವ್ನು ಬೇಕಾದ ನಿಮ್ದು ಅದಕ್ಕೆ ಅದಕ್ಕೂ ಬೇಡ ಆತಲ್ಲ ಮರೆ. ಏನು ರೊಕ್ಕನ ಹುಂಚಿಕಪ್ಪ, ನಾ ಎಲ್ಲಿಂದ ತೊಂಬರ್ರಿ, ಓಡಿ ತೊಂಬರ್ಲಿ ಎಲ್ಲಿಂದ?
ಅವಂದ ಅವಂಗ ನಿಮ್ದು ನಿಮಗ ಹುಚ್ಚಬಾಡಿ ಹೆಂಗದ ನೋಡು, ಬುಚ್ಚರೊಟ್ಟೆ ಅಂತೀವಿ ಮೊಬೈಲಿಗೆ.
ಕರ್ನ ಡಾಕ್ಟರ್ ರಾಡ್ ಹೊಡೆದಾಗೈತಂದ್ರೆ ಅಂದ್ರೆ
ಅಪ್ಪ ಕಿಲ್ಲರ್ ಹೊಡ ಕಲಾಸರ ಆಗಬಾರ್ದ ನೀವು ತಂದಿ ಮಗ.
ಅಲ್ಲೇ ಬಿದ್ದಿದ್ದು ಬಿಟ್ಟು ಬರೋಕೆ ಬೇಡ ನನಗೆ. ನನ್ನ ಯಾಕೆ ಜಕ್ಕೊಂಬಂದ್ರಿ ಈ ಕಡೆ? ಅಲ್ಲೇ ನಿಶ್ಚಿಂತ ಮಕ್ಕೊಂಡ್ಬಿಡ್ತಿದ್ದೆ, ಮನೆಗೆ ಬರೋದು ಬೇಡ.
ಹಂಗ ಬುತ್ತಿ ರೊಟ್ಟಿ ಅಂತ ಉಡಿ ತುಂಬ್ಸುದಂತ ಏನ್ ಇನ್ನು ನಾಳೆ ಮದುವೆಯಾಗ ಏನೇನು ಕೇಳ್ತಾನ ಯಾರಿಗ್ ಗೊತ್ತಿವ ಇನ್ನು.
ಮತ್ತೆ ಮದುವೆ ಮಾಡಕ್ಕೆ ಯಾವಂದು ಬಿಡು, ಅದ್ರ ಕೂಡ ಮದುವೆ ಐತೆ ಅಂತ ತಿಳ್ಕೊಂಬಿಡು, ಹೋಗ್ಲಿ ಬಿಡ ಮಾರ. ಆ ಇಷ್ಟೊತ್ತಿಗೆ ಅವ್ನು ಮದುವೆ ಮಾಡೋದು ಅಪ್ಪ ಮೂರು ಮೂರುವರೆ ಲಕ್ಷ ರೂಪಾಯಿದಾಗ ಭರ್ಜರಿ ಮದುವೆ ಆಗಿ ಎಲ್ಲರೂ ಉಂಡು ತಿಂದು ಹೋಗಿದ್ರಲ್ಲ ಮರೆ.
ಏನ್ ಮಟಕ ಬಿಡ್ತೀರ ಏನ ಅವನ?
ಮಾದೇವ,
ಆ ಸಬಾಷ್ ಗಂಡ ಮಗನ, ಇದು ಮುಗಿತು ಮುಗಿತು ಅನ್ನೋಕು ಇವ ಬಂದು ನೋಡು. ಅಲ್ಲ, ಮೊನ್ನೆ ಅಹಮದಾಬಾದ್ನಾಗ ವಿಮಾನ ಬಿತ್ತಲ್ಲ, ಅದು ನಮ್ಮ ಮನೆ ಮೇಲೆ ಬೀಳಬಾರ್ದು. ಶಿವ ಶಿವ ಪರಮಾತ್ಮ, ನಾನು ಯಾಕೆ ಬದುಕಿಸಿದ್ ನನಗೆ ಈಗ ಗೊತ್ತಾಗ್ತದ.
ಏನ್ ಮಾಡ್ಕೊಂಡಿ ಓಪ ತೆಲಿಗೆ?
ಏನಾಗೈತ್ರಿ?
ಏ ಹುಚ್ಚ, ನನಗೇನಾಕತ್ತ, ಆರಾಮ ಅದೀನಿ ನಾನು. ಆದ್ರೆ ನೀವೊಂದು ಮಾರ, ನಮ್ಮ ಮನ್ಯಾಗ ಏನಾಗುತ್ತೋ ಬಿಡುತ್ತೋ, ಯಾವ ಹೇಳ್ತಾನೋ ಬಿಡುತ್ತೋ, ನನಗೆ ಹಂಗ ವಾಸನೆ ಬಂದ ಬಿಡ್ತು ನೋಡು ಮನಿಗೆ.
ಅಲಲಲಲಲಲಲ, ಎಷ್ಟೊತ್ತನ ಸತ್ತಂಗ್ ಬಿದ್ದಿದ್ರಿ, ಈಗ ಅವ್ರ ಬರಾನ ಎತ್ ಕುಂತ್ರನ?
ಯಾರು ಸತ್ತಂಗ ಬಿದ್ದಿದ್ರು? ಏ ಸುಮ್ಮನೆ ಅವ್ರು ಡಾಕ್ಟರ್ ಹೇಳೋದಕ್ಕೆ ರೆಸ್ಪೆಕ್ಟ್ ಕೊಟ್ಟು ನಾವು ಗಟ್ಟ.
ಅಲ್ಲ, ಯಾರೋ ರಾಡ್ ತಗೊಂಡ್ ತೆಲಿಗೆ ಬಡ್ದಾರ ಅಂತೇಳಿ ಸುದ್ದಿ ಬತ್ತು. ತಲೆಯಾಗ ನೋಡಿರ್ತಿ, ಎಲ್ಲೂ ಕಚ್ಚ ಕಾಣವತ್ತು. ಒಳಗೇನ್ರ ರಗತ್ತ ತಿರ್ಗ್ಯಾಡಿ ಐತನ ಏನು?
ಏನಿಲ್ಲ, ಮೊಬೈಲ್ ತರಕ್ ಹೋದಾಗ ಹಿಂಗೆ ಆಗೈತಿ.
ಮೊಬೈಲ್ ತರಕ್ ಹೋದಾಗ ಎಲ್ಲಿ ಜಾರಿ ಬಿದ್ದನ ಮೊಬೈಲ್ ತರತ್ನಾಗ?
ಅದೇ ಕಾಲ್ ಜಾರಿ ಬೀಳ್ತೈತ್ರಿ. ರೇಟ್ ಗೊತ್ತಿಲ್ಲ, ಇವಂಗೂ ಗೊತ್ತಿಲ್ಲ, ಅವಂಗೂ ಗೊತ್ತಿಲ್ಲ. ಮೊಬೈಲ್ ಅಂಗಡಿ ಹೋಗ್ಬಿಟ್ಟಾರ. ದಿಮಾಕ್ ಮಾಡಿ ಒಂದ್ ಯಾಕ್ರಿ ನಾಲ್ಕು ಕೊಡ್ಸ್ರಿ, ನಾಲ್ಕು ಕೊಡ್ರಿ ಅಂತೇಳಿ ಒಂದೊಂದಕ್ಕೆ ಒಂದು ಲಕ್ಷದ ಎಂಬತ್ ಸಾವಿರ ಅಂತ್ರಿ ಅದು. ಅದೇನ್ ಕೇಳ್ಯಾನ, ಹಿಂಗ ಬಿದ್ದಾನ, ಈಗ ಎದ್ದ ನೋಡ್ರಿ. ಡಾಕ್ಟರ್ ಕರೆ ಕರ್ಕೊಂಡ್ ಹೋದ್ರ ಏನ ಮಾನಸಿಕ ಆಗೈತಿ, ಏನು ಶಾಕ್ ಆಗೈತಿ ಅಂದ್ರಿ.
ಅವನವನ ಹೋಗಿರ ಹೋಗ್ಬಾರ್ದಿತ್ತ, ಚಲೋ ಆಕ್ಕಿತ್ತು.
ಏನೋ ಒಬ್ನ ಗುನುಗುನು ಏನೋ ಮಾತಾಡಕತ್ತಿಲ್ಲ, ಏನೋ ಅಂದಿಲ್ಲ.
ಅಯ್ಯ, ಅವ್ರೇನಂತಾರ ಪಾಪ ಬಾಯ್ ಸತ್ತವ್ರು, ಏನಾಗೈತಿ ಅಂತ ಮಾತಾಡ್ಸಕ್ ಬಂದಾರ.
ಹ್ಮ್ ಬಾಯ್ ಸತ್ತತ ಅವಂದ.
ಹಾ
ಹ್ಮ್ ಅವ್ನ್ ಬಿಟ್ಟು ಎಲ್ಲ ಸತ್ತತ ನೋಡ ಅವ್ನ್.
ಏ ಯವ್ವ, ಏನೋ ಅಂದ ಅಪ್ಪನ ಬಗ್ಗೆ.
ಹಾ, ಅವನ್ ಸರಿ ಕೇಳಿತದ ಮಾತು. ಯವ್ವಾ, ಅವ್ನು ನೋಡ್ಕೊಳ್ಳಿ ಎದಿ ಬಲ್ಲದ ತಗೊಂಡಂತ.
ಅಪ್ಪ ಬಲ್ಲಲ್ಲ ಬಗಲ್ಲದ.
ಅಲ್ ಮಾದೇವ, ಹಂಗ್ಯಾಕ್ ತಪ್ಪು ತಿಳ್ಕೊತಿ? ಉಂಡಿಡ್ಯಾಗ ಯಾರ ಹುಚ್ಚಿ ಒಯ್ತಾರನ? ನಿಮ್ ಮ್ಯಾಗ ಪ್ರೀತಿ ಅಭಿಮಾನ ಭಾಳ ಐತೋ ಸೂರ್ಯ, ನೀನ ಒಂದಿಟ್ಟು ಅರ್ಥ ಮಾಡ್ಕೋ. ಹೆಂಗಂತೀರಿ ಅದಕ್ಕೆ? ನಾವ ಅಂದದ್ದೆಲ್ಲ ಇವ್ರಿಗೆ ಸಿಟ್ಟ ಬರ್ತೈತಿ. ಪಾಪ ಇರ್ಲಿ ಆಜು ಬಾಜುಕಿನವ್ರು ಅಂತೇಳಿ ಮಾತಾಡ್ಸಕ್ ಬಂದ್ರೆ ಹಿಂಗೆಲ್ಲ ಮಾತಾಡ್ತಾ ನೀವು. ಹೋಗೋ ಮಾರಾಯ.
ಆಜು ಬಾಜುದವ್ರು ಮಾತಾಡ್ಸಕ್ ಬಂದ್ರಿ ಅಪ್ಪ ಮಗ ಇಬ್ರು ಹಾಡ್ರ ಅಂತೀರಿ. ಮಂದಿ ಮಕ್ಳು ಕಂಡಿರಿಲ್ಲ, ನಾಳೆ ನೀವು ಸತ್ರ ಮಣ್ಣಿಗೆ ಯಾರು ಬರಂಗಿಲ್ಲ. ಹಿಂಗ ಕುಂತಿರ್ದೆ ಕೆಲಸ ಮಾಡ್ತೀರ.
ಹಾ, ನೀ ಇದೆಯಲ್ಲ ಮೊಬೈಲ್ ಅಂಗಡಿ ಬಿದ್ದಾಗ ಹೆಂಗ್ ಜಕ್ಕೊಂಡ್ ಬಂದ್ ನೋಡು, ಸತ್ತ ಹಂಗ ಜಕ್ಕೊಂಡು ಹೋಗ್ಬಿಡು ನನಗೆ.
ಏ ಅಪ್ಪ, ನಿಮ್ಮ ಅಪ್ಪಂದ ಅದ ಹಾಡು ಇರುದು, ಹೋಗ್ ಕೆಲಸ ನೋಡಕ್ ಹೋಗ.
ಈಕಿನೂ ಹೋದ್ಲ, ಈಕಿನೂ ಹೋದ್ಲು, ಇವ್ ತನ್ನ ಮೊಬೈಲ್ ತೊಗೊಂಡು ತಾ ಹೋದ. ಆ ಮೊಬೈಲ್ ಸಂಬಂಧ ಆಗಿದ್ದ ಅನ್ನೋದು ಮರ್ತ ಬಿಟ್ಟ ಇವ್ರು. ಯಪ್ಪ, ಇನ್ನು ಎರಡು ದಿವ್ಸ ಮಕ್ಕೋಬೇಕನ್ನ, ಇನ್ನೊಂದು ಏನ ಒಟ್ಟ ಒಂದು ಆರು ಏಳು ತಿಂಗಳು ಆರಾಮ್ ಮಕ್ಕೊಂಬಿಡ್ತೀನಿ, ಸುಸ್ತಾಗಿದೆ. ಓ, ಇದರ ಕಾಳಕ್ಕಿನ ಕಸನ ಜಾಸ್ತಿ ಇರ್ತದ, ಒಂದು ಪಾವು ಕಿಲೋ ಮೇಲೆ ಹೋಗ್ಬಿಡ್ತದ. ಅಯ್ಯಪ್ಪ.
ಏ ಈಕಿನ ಏಕಿನ ಬಾವಿ ಇಲ್ಲಿ
ಹಾ ಯಾಕ
ದೇವ್ರು ಬಂದತಿ, ನೀರು ತೊಂಬ ನೀರು ತೊಂಬ.
ದೇವ್ರ ಬಂದೈತಿ?
ಆ ಒಂದು ಕೊಡ ನೀರು ತೊಗೊಂಬಂದ್ರೆ ಹೇಳ್ತನ ಇಲ್ಲಿ ನೋಡು, ಕಳಸೋ ದೇವ್ರು.
ಇದು ಹಿಂಗ್ಯಾಕ್ ತಿಲಾಡಕತ್ತ ನೀವ?
ತಿಳಿದಿಲ್ಲ ನಿನ್ಗೆ? ಮೊಬೈಲ್ ಕೊಡಿಸ್ದಾವ ನನಗೆ ರಾಡ್ಲೆ ಹೊಡೆದಂಗ ಆಗೈತಿ ತಲೆಗೆ, ಅವಂಗ ಚರಿಗ್ಲೆ ಹೊಡೆದಂಗ ಆಗೈತಿ. ನೋಡು ಹೆಂಗ್ ತಿರುಗಾಡಕತ್ತಾನವ.
ಅಲ್ಲ, ಯಾರ ಮಾಟ ಗಿಟ ಮಾಡ್ಸ್ಯಾರ ನೀವಂಗ?
ಇವಂಗ ಮಾಟ ಮಾಡ್ಸಂಗ್ರ ಕಾಣ್ತಾನ ಅವ, ಅವ ಸೇರಿ ನಮ್ಮಿಬ್ರು ಮಾಡಿಸ್ದಂಗ ಕಾಣ್ತಾನ.
ಹೋಯ್ಲಿ ಲಾ, ಹುಚ್ಚು ಕುಡ್ದು ಬಂದಿ ನೀನ?
ಏ ಅವ್ವ, ನಾ ದಾರು ಕುಡಿಯಂಗಿಲ್ಲ, ಕುಡಿಯೋದು ಇಲ್ಲ, ಕುಡಿಯೋರ್ ಕಂಡ್ರೆ ನಂಗೆ ಆಗೋದು ಇಲ್ಲ.
ಮತ್ ಈಗ ಏನ್ ಮಾಡಿ ಬಂದಿ?
ಅವ್ವ, ಏ ಅಪ್ಪ, ಟವಲ್ ತೆಗೆದು ನಿನ್ನ ತಲೆ ಮೇಲೆ ಟವಲ್ ತೆಗೆ.
ಹಾ ಯಾವಲ್ಲ ಯಾವ್ದು ಇದ್ನ್ಯಾಗ ತೆಗಸ್ತಾನೆ ಇವ? ಆಗಲಲ್ಲ ಇಟ್ಟ ಚಂದ ಕಾಣಂಗಿಲ್ಲ.
ಅಪ್ಪನ ಗಾಲಿ ಮಾಡಿ ಮಾಡ್ತ.
ಯಪ್ಪ ಸರಿ, ಮೊದ್ಲ ತೆಲಾಡಕತೈತ, ಮತ್ ಸಾಯ್ ಹೊಡೆದ್ ಗಿಡ್ದಿ.
ಹಾ ಹಾ ಮೊದಲ ರಾಡ್ಲಿ ಹೊಡೆದನವ, ಈಗ ಆಣಿ ಇಟ್ಟು ಮೇಲೆ ಪಟ್ನ ಮೇಲೆ ಕಳಿಸ್ಬಿಡವ. ಅವು ನನ್ನ ನನ್ನ ಡ್ರಿಂಕ್ಸ್ ಯಾಕೆ ಖಾಲಿ ಆಗತ್ತವ ನನಗೆ ಇವತ್ತು ಗೊತ್ತಾತು. ಇದ ಮಗನಿಗೆ ಎತ್ತೆತ್ತಿ ಬರ್ತಾನ, ಸುಮ್ಮನೆ ನೀರು ಹಾಕೊಂಡ್ ಬಂದಿರ್ತಾನವ. ಅದು ಕುಡ್ರು ನಿಶ್ಚಯ ಆಗ್ಬಾರ್ದು.
ಸುಮ್ಮಿರಿ. ಅಲ್ಲಪ್ಪ, ಯಾಕೆ ಹಿಂಗ್ ಮಾಡಕತ್ತಿ ನೀನ್? ಏನೋ ಒಬ್ಬ ಮಗ, ನಿನ್ಗೇನ್ ಕಡಿಮೆ ಮಾಡಿ ನಾವು? ಮೊಬೈಲ್ ಅಂದಿ, ಮೊಬೈಲ್ ಕೊಡ್ಸಿದೀವಿ, ಇಪ್ಪತ್ತೆಂಟು ದೇವ್ರಿಗೆ ಹರಕೆ ಹೊತ್ತು ಹಡ್ದಿ ನೋ ನೀನ. ಯಾಕೆ ಹಿಂಗ್ ಮಾಡಾಕತ್ತಿ ನೀನ? ನಿಮ್ಮ ಅಪ್ಪ ಒಂದ್ ಹಗಲ ರಾತ್ರಿ ಕುಡಿತಾನ, ನೀ ಹಂಗ ಆಗ್ಬಾರ್ದು ಎಷ್ಟು ಕಷ್ಟಪಟ್ಟಿನಿ, ಮತ್ತ ನಿಮ್ಮ ಅಪ್ಪನ ಹಂಗ ಕುಡಿಯಾಕತ್ತಿಲ್ಲೋ ಯಪ್ಪ ನೀನು. ನಿನಗ್ ಏನ್ ಬೇಕು ಈಗ? ಏನ್ ಕಡಿಮೆ ಆಗೈತೆ ಅಂತ ಕುಡಿಯಾಕತ್ತಿ ಹೇಳಿ ನೀನು?
ಅವ್ವ, ನನಗ ಏನೂ ಕಡಿಮೆ ಮಾಡಿಲ್ಲ. ಮೊಬೈಲ್ ಕೇಳಿ ಮೊಬೈಲ್ ಕೊಟ್ರಿ, ಪ್ರತಿಯೊಂದು ಕೇಳಿದೆಲ್ಲ ಕೊಡತ್ತೀರಿ. ಆದ್ರೆ ಆ ಹುಡುಗಿನ ಕೇಳತ್ತೀನಿ, ನನ್ಗೆ ಆಕಿನ ಬಿಟ್ರೆ ಆಕ ಆಗೋದಿಲ್ಲ. ಆಕಿನ ಭಾಳ ಲವ್ ಮಾಡಿ ನನ್ನ ಆಕಿ ಲವ್ ಮಾಡತ್ತಾಳ. ಇವತ್ತು ನೋಡೋರಪ್ಪ ಆಕಿನ ಕಳ್ಸ್ಯಾನಂತ. ಆಕಿನ ಹೆಂಗಾರ ಮಾಡಿ ನಂಗೆ ಕರ್ಕೊಂಬರ್ರಿ, ಆಕಿನ ಜೊತೆ ನಾನು ಮದುವೆ ಮಾಡ್ರಿ, ನಾ ಆರಾಮಾಗಿರ್ತೀನಿ ಅಷ್ಟ.
ನೋಡು, ಮದುವೆ ಮಾಡೋಣಕತ್ತ ನಾವು. ಮೊದಲ ಮದುವೆ ಬೇಡ, ಮೊಬೈಲ್ ಕೊಡಿಸ್ರಿ ಅಂದ. ಮೊಬೈಲ್ ಕೊಡಿಸಿದ್ವಿ, ಹಂಗೆ ಹಿಂಗೆ ಮಾಡಿ ಗುದ್ದಾಡಿ ಕೊಡಿಸಿದ್ವಿ. ಅದು ಬೇಡ, ಈಗ ನನಗೆ ಮಗ ಮದುವೆ ಬೇಕು ಅಂತಾನೆ. ಅಲ್ಲ, ನಾಳೆ ಹುಡುಗ ಮದುವೆ ಮಾಡಿ ಕೊಟ್ರೆ ಆ ಹುಡುಗಿನ ಚಂದ ನೋಡ್ಕೊಳೋದು ಗ್ಯಾರಂಟಿ ನಿನಗರೈತೆ ನನಗರೈತೆ? ಹಿಂಗೆ ಹಿಂಗೆ ಕುಡ್ಕೋತ ಅಡ್ಯಾಡಕತ್ರ ಆಕಿ ಒಂದು ಮೂಲ ನಮಗೆ, ಆಕಿನೂ ಮನ್ಯಾಗಿಟ್ಟು ಅನ್ನ ಹಾಕ್ಬೇಕ ನಾವು. ಏನಂತ ಕೇಳವ ಕರೆಕ್ಟಾಗಿ ಕರೆಕ್ಟಾಗಿ ಹೇಳ್ಬೇಕು ನನಗೆ ಗೊತ್ತ. ನಾ ಸೀರಿಯಸ್ ಆಗೇ ಕುಂತೀನಿ ಹೇಳ್ತ ನಾನು.
ಅಲ್ಪ, ಹಿಂಗ ಹಗಲ ರಾತ್ರಿ ಕುಡಿದ್ರ ಆ ಹುಡುಗಿನ ಹೆಂಗ್ ಜೋಪಾನ ಮಾಡ್ತೀನಿ ನೀನು? ಈ ಅಲ್ಲ ಹೋಗ್ಲಿ ಬಿಡ್ರಿ, ಏನೋ ಮಗ ಇವತ್ತೊಂದು ದಿವ್ಸ ಕುಡ್ದು ಬಂದಾನ, ಹಿಂಗ ಬಿಟ್ರೆ ಹಾಳಾಗ್ತಾನ. ಅವ್ರಿಗೆ ಹೆಂಗೂ ನಿಮ್ಮ ಮಾತು ಕೇಳ್ತಾರ ಅವರು. ನೀವ ಸ್ವಲ್ಪ ಹೆಂಗಾರ ಹೇಳಿ ಆ ಹುಡುಗಿನ ಮದ್ವೆ ಮಾಡೋ ವ್ಯವಸ್ಥೆ ಮಾಡ್ರಿ.
ಯಾರ ಅವಂಗ ಮೊದಲ ನಾನು ನೋಡ್ರೆ ಉರಿತಾನ ಅವ. ಅಂತದ್ರಾಗ ಹಿಂಗೆ ಹೋಗಿ ಕೇಳಿದ್ನಂದ್ರೆ ಮೊನ್ನೆ ಬಂದಾಗ ಬಾಯಿ ಬಂದಾಗ ಬೈದು ಕಳಿಸೀನಿ ಅವಂಗ. ಅವ ಅವಾಗಿಂದ ಒಟ್ಟ ನಮ್ಮ ಮನೆ ಕಡೆನೇ ಬಂದಿಲ್ಲ ನೋಡಿ ಇಲ್ಲಿ ಯಾರ. ಈಗ ಹೋಗಿ ಮಗಳು ಕೊಡಂದ್ರೆ ಬಿಟ್ಟಾನ, ನಾನು ಓಡ್ಸ ಹೊಡಿತಾನವ.
ಏನಾಗಲ್ಲ, ಎಲ್ಲ ಮರ್ತಿರ್ತಾರ. ಇಬ್ರು ಹೋಗಿ ಕೇಳಮು,
ನೋಡು, ನಿನ್ನ ಮಾತು ಕೇಳಿ ಹೋಗ್ತೀನಿ ನಾನು. ಅವ್ನ್ಗೆ ಹೇಳಿ ಚಂದ ಕುಡಿಯಂಗಿಲ್ಲವ.
ಮೂರು ಮಂದಿ ಹೋಗಿ ಕೇಳಮ್.
ಈಗ ನಾವಿಬ್ರು ಹೋದ್ರೆ ಬಡಿತಾನವ ಇವ. ಈ ರೀತಿ ಹೋದಂದ್ರೆ ನಾನು ನಿನ್ನ ಇಬ್ರು ಸೇರಿ ಎಣ್ಣೆ ಹೆಚ್ಚಿ ಬಡಿತಾನವ. ಬೇಡ ಬೇಡ ಬೇಡ, ಅವಂಗೊಂದು ತಾಸು ಮಕ್ಕೋ ಅಂತ ಹೇಳವಂಗ ಮಕ್ಕೋ, ಆಮೇಲೆ ಎದ್ದು ಅವನು ಕರ್ಕೊಂಡು ಹೋಗುನಂತ.
ಸರಿ.
ಏ ಅಪ್ಪ, ಆಮೇಲಲ್ಲ, ಈಗ ಈಗ ಸದ್ಯ ಈಗ ಜಸ್ಟ್ ಹೋಗುದು. ನಿಶೆ ಇತ್ತಂದ್ರೆ ಆಮೇಲೆ ಮಾತಾಡಕ್ ನಂಗೆ ಧೈರ್ಯ ಇರೋದಿಲ್ಲ. ಅವಂದು ತಿಂಡಿ ಈಗ ನೋಡವದನ್ನ.
ನೋಡವ.
ಏ ಯಾವ ಬಾ ಹೋಗುನು. ಕುಡ್ಲಿಲ್ಲ ಅಂದ್ರೆ ಅವನು ಕಡಿನೂ ಅಲ್ಲೇ.
ನೋಡವ, ಈಗ ಕುಡ್ದಾನ, ಕಡಿತೀನಿ ಬಡಿತೀನಿ ಹೊಡಿತೀನಿ ಅನ್ನಕತ್ತಾನವ. ಈ ರೀತಿ ಅವ್ನು ಕರ್ಕೊಂಡು ಹೋಗ್ಬಿಟ್ರ ಮುಗದ ಹೊತ್ತ ಅಲ್ಲಿ ಬ್ಯಾರನ ಆಕತಿ. ಒಳಗೆ ಕರ್ಕೊಂಡು ಹೋಗೋಣ.
ಬಾಬಾ ಊರು ಬಾವಾ ಬಾ, ಮೊದಲು ಬೀಳು ಬಾ.
ಏ.
ಕುಡ್ದು ಕೂಡ್ಲೆ ಗಂಡಸರಾಗ್ತಿರ ತಂದೆ ಮಗ ನಿಮಗ. ನಡಿ ಒಳಗ ಬೀಳಡಿ.
ನಮಸ್ಕಾರ ಮಾರುತಿ ಸರ್ಗೆ.
ನಮಸ್ಕಾರ ರೀ ಮಾದೇವಣ್ಣ. ಏನು ಸವಾರಿ ಭಾಳ ನಮ್ಮ ಮನೆ ಕಡೆ ಬಂದೈತ್ಲ, ನಿಮ್ಮ ಮನೆಗೆ ಬಂದು ಕುಣ ಬೇದ ಕಳ್ಸೋದು. ಬರ್ರಿ ಕೊಂಡು ಬರ್ರಿ, ನಾವೇನು ಅಂತವ್ರಲ್ಲ.
ಹಂಗ್ಯಾಕ್ ಸಿಟ್ಟಿಗೆ ಹೇಳ್ತೀರಿ? ಎದ್ರ ಬದ್ರ ಮನಿ ತಪ್ಪು ತಡಿ ಆಗ್ತಿರ್ತಾವ, ನೀವ ಹೊಟ್ಟೆ ಹಾಕೋಬೇಕು.
ಅಲ್ರಿ, ತ್ರಾಸ ಆಗೈತಿ ಪಾಪ ಮಾದೇವನಿಗೆ, ಏನೋ ಆಗೈತಿ
ಸತ್ಯ ಕರೆ.
ಏನೋ ಆಗೈತಿ ಅಂತ ಹೇಳಿ ನೋಡಾಕ್ ಬಂದ್ರ ಏನ್ ಸಿಕ್ಕದ ಅಂದ್ರ ಅವ ಅಪ್ಪ ಮಗ.
ಯಾವ ಸಣ್ಣವದನ್ರಿ, ಅವಂಗ ಬುದ್ಧಿಲ್ಲ. ಇವರು ಸಿಟ್ನಾಗ ಏನಾರ ಮಾತಾಡ್ತಾರ, ದೋಸ್ತರಾಗಿ ನೀವ ಹೊಟ್ಟೆ ಹಾಕೋಬೇಕು. ಹಂಗ ಯಾಕೆ ಮಾಡ್ತೀರಿ? ಅದು ಏನೋ ವಿಷಯ ಮಾತಾಡಕ್ ಬಂದಾರ, ಸ್ವಲ್ಪ ಕೇಳ್ರಲ್ಲ.
ಅಣ್ಣ ಹೆಂಡತಿ ಇಬ್ಬರು ಬಂದಾಗ ಗೊತ್ತಾತ್ ನನಗೆ ನೀವೇನೋ ಮಾತಾಡಾಕ ಬಂದಿರಿ ಅಂತ ಹೇಳಿ. ಹೇಳ್ರಿ, ಕೇಳೋದೈತಿ ಮತ್ತೆ ಕೇಳಬೇಕಲ್ಲ ನಾವು.
ಅದೇನೈತೆ ಅಂದ್ರೆ ಮಾರುತಿ, ನನ್ನ ಮಗ ನೋಡಿ ಅಲ್ಲಿ.
ಅದೇನು ಹೊಸದು ಹೇಳತ್ತಿ ಮಾದೇವಣ್ಣ, ಸಣ್ಣಾಗಿರ್ತಾಗಿಂದ ನೋಡ್ಕೋತ ಬಂದನಲ್ಲ.
ಅವಾಗ ಅದು ನಿನ್ನ ತಮ್ಮನ ಮಗಳದಲ್ಲ,
ದಿಯಾ ಹ
ಹಾಂ ಹಾಂ, ಆಕಿನ ಲವ್ ಮಾಡಾಕತ್ಬಿಟ್ಟಾನ. ಅದಕ್ಕೆ ಇಬ್ಬರು ಕೂಡಿಸ್ಬಿಟ್ರೆ ಚಲೋ ಆಗತ್ತ ಅಂತ ನಮ್ಮ ವಿಚಾರ. ಯಾಕೆ
ಆಕಿನೂ ನನ್ ಮಗನ್ ಲವ್ ಮಾಡಾಕತ್ತಾಳಂತ್ರಿ.
ಹಾಂ ಹಾಂ
ಈ ಸುದ್ದಿ ನಾ ಮೊನ್ನೆ ಹೇಳಿದ್ಯಾ, ಮತ್ತ ನಾವ್ ಒಬ್ಬೇಕ್ನ ಮಾತಾಡ್ರೆ ಸರಿ ಆಗಂಗಿಲ್ಲ, ಅದಕ್ಕ ಅವರು ಬಂದಾರ.
ಹಾಂ
ಸಣ್ಣ ಹುಡುಗರು ಏನ ತಪ್ಪು ಮಾಡ್ಯಾವ, ನಾವ ದೊಡ್ಡವರಾಗಿ ಹೊಟ್ಟೆ ಹಾಕೋಬೇಕ. ಇಬ್ಬರಿಗೆ ಮದ್ವಿ ಮಾಡ್ಬಿಡುಮ್ರಿ ಸುಮ್ನ, ಚಂದ ಬಾಳೆ ಮಾಡ್ತಾವ.
ಹ್ಞೂ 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 ಹೆಂಗಾರ ನಾವು ಹೊಂದಾಣಿಕೆ ಇದೀವಿ, ಇಲ್ಲಿ ಆಗ್ಬಿಡ್ತಾರೆ ಎರಡು.
ಹಾ
ನೋಡು, ಇದೆಲ್ಲ ಉಸಾಬರಿ ಆಕೈತಿ ಅಂತ ಹೇಳಿ ನಾಕಿನ ಬ್ಯಾಗ್ ಕೊಟ್ಟು ಬೆಂಗಳೂರು ತಿರ್ಗಿಸಿದ್ದ.
ಹ್ಞೂ
ನನಗ ಇಂಥವೆಲ್ಲ ಆಗಿ ಬರುದಿಲ್ಲ. ಮೊನ್ನೆ ಮಾದೇವ ನೀನ ನಿನ್ನ ಹಳೆಯ ಬಂದು ಬಡದಿರಿ ಗೊತ್ತೈತಿ, ಆ ದಿವಸ ನಿನ್ನ ಹೆಂಡತಿ ಅದನ್ನ ಚರ್ಚೆ ಮಾಡತ್ತೇವ ನನ್ನ ಜೋಡಿ.
ಹ್ಞೂ ಹ್ಞೂ
ನಾ ಅವತ್ತನ ನನ್ನ ಮಗನ ಬ್ಯಾಡವ ನೀ ಅಲ್ಲೇ ಇರೋಗ ಅಂತೇಳಿ ಕಳಿಸ್ಬಿಟ್ಟನ. ನಿನ್ನ ಮಗ ಏನ್ ದುಡ್ಯಾವ ದುಗ್ಗು ಬಿಡ್ಯಾವ, ಖಾಲಿ ತಿರುಗಾಡ್ತಿರ್ತಾನೋ ಏನೋ ಮಾರಾಯ, ಏನ್ ಹಚ್ಚಿದಿ.
ಏ ಏನು ಮಾತಾಡ್ತೀವಿ ನೀನು? ನನ್ನ ಮಗ ನೌಕರಿಲಂತೆ ನೀನು? ಬೆಂಗಳೂರಿನಾಗ ನೌಕರಿ ಸಿಕ್ಕತ್ತ ಅವಂಗ. ರೈಲ್ವೆ ಡಿಪಾರ್ಟ್ಮೆಂಟ್ನಾಗ ಕರೆದ್ರ ಅಪ್ಲಿಕೇಶನ್ ಹಾಕಿದಾಗ ನನ್ನ ಮಗನ ಸೆಲೆಕ್ಟ್ ಮಾಡಿಬಿಟ್ರ. ಈಗ ಹೋಗೋದಷ್ಟ. ಇದ್ರಾಗ ಇದೊಂದು ಲವ್ ಇಲ್ಲ ಲಪಡ ಒಂದು ಹಾಕೊಂಡು ಸ್ವಲ್ಪ ನನಗೊಂದು ಸ್ವಲ್ಪ ಮನಸ್ಸಿಗೆ ನೋವಾಗೈತೆ, ಅದ್ರ ಸಂಬಂಧ ಕಳಿಸ್ಬೇಕಲ್ಲ ಅವ್ನು. ಅದಕ್ಕೆ ಮೊಬೈಲ್ ಕೊಡಿಸಿದ್ದ ಅವಂಗ ಪ್ರೀತಿಯಿಂದ. ಹ್ಞೂ, ಅದಕ್ಕೆ ನೀವು ಹ್ಞೂ ಹ್ಞೂ ಅಂದ್ಬಿಟ್ಟೆ.
ಐವತ್ ಸಾವಿರ ಪಗಾರ ಐತ್ರಿ ಅವಂಗ.
ಹಾಂ ಹಾಂ, ಅಷ್ಟೆಲ್ಲ ಐತೆ ಅವ್ನು, ಅಷ್ಟು ಹ್ಞೂ ಅಂದ್ಬಿಡ.
ಹದಿನೇಳು ಮಂದಿ ಹೆಣ್ ಕೊಡ್ತೀನಿ ಅಂತಾರ, ಆದ್ರ ಅವ ಲವ್ ಮಾಡಿನ ಅಂತ ಅಳಾಕತ್ ಬಿಟ್ಟೈತಿ.
ಹ್ಞೂ ಹ್ಞೂ
ಇರಾವ ಒಬ್ಬ ಮಗ ಅದ್ರ ಬಿಟ್ರೆ ನಮಗರ ಯಾರ ಅದಾರ?
ಲವ್ ಮಾಡಿದ್ರೆ ಬಿಡಿಸ್ಬಾರ್ದು ನೋಡು, ಅದಕ್ಕೆ ಕುಡಿಸ್ಬಿಡುನು ಅಂತ.
ಇಲ್ಲ ಅನ್ಬೇಡ್ರಿ ಮಾರುತಿ ಅಣ್ಣ, ನಿಮ್ ಕೈ ಮುಗಿತೀವಿ, ನಮ್ಮ ಅಣ್ಣ ಇದ್ದಂಗ.
ಹ್ಮ್ ಅಣ್ಣ ಪುಣ್ಯ ಬರ್ನೇನು. ಈಗ ಕ್ಲಿಯರ್ ಆತು ನನಗೆ, ಈಗ ಸಮಾಧಾನ.
ಮಾದೇವ, ನೀನ ಪೈಲಾದಿಂದನೂ ನಮ್ಮನ್ನ ತಪ್ಪು ತಿಳ್ಕೊತ ಬಂದಿ.
ಹ್ಞೂ
ಇವತ್ತು ಅಣ್ಣ ಅಂದದ್ ಕಿವ್ಯಾರ ಕೇಳಿದಿಲ್ಲ, ನನ್ನ ಸ್ವಂತ ತಂಗಿಗಿಂತನೂ ಹೆಚ್ಚಾಕಿ.
ಏ ಹಾಂ
ಯಾಕಂದ್ರ ಊಟ ಹಾಕಿದ ನನಗೆ. ಆಯ್ತು ಬಿಡಪ್ಪ, ಎಲ್ಲ ಇದ್ರ ಬದ್ರ ಮನಿ ಚಲೋ ನನ ಎಲ್ಲಾರು. ಆದ್ರ ಆತು, ಎಲ್ಲಾರು ಕೂಡ್ಯಾನ ಆಕಿದೊಂದ ದೊಡ್ಡ ಮಗದ ಕಾರ್ಯ ಸುದ್ದಿ ಮಾಡಿ ಕಳ್ಸಿದ್ವ.
ಹಾಂ ಹಾಂ ಹಾಂ
ಇನ್ನು ಇವಂದು ನೌಕರಿ ಆಗೈತಿ, ಬೆಂಗಳೂರು ಹೊಂಟಾನಂದ್ರ ಹೋಗ್ಲಿ, ಅಲ್ಲೇ ಅದಿ ಮೇಲೆ ಶಾದಿ ಆಗ್ಲಿ, ಅವ್ರ ಚಲೋ ಇರ್ಲಿ, ಎಲ್ಲಾರು ಹೊಂದಾಣಿಕೆ ಆಗಿ ಚಂದಂಗಿರೋನಲ್ಲ, ಹೌದಾ ಇಲ್ಲ?
ಹಾಂ ಓಕೆ ಓಕೆ ಓಕೆ.
ನೀನು ಇಟ್ಟೆಲ್ಲ ಕೈ ಮುಗುತ್ತ ಅಣ್ಣ ಅಂದ್ ಕೇಳಾಕತ್ತಿ ಮಾದೇವಿ. ಆದ್ರ ಆತ್ ತಂಗಿ, ಮಾಮ ಇವತ್ತಿಂದ ಪಾವನ್ಯರಾಗಿರೋನು, ಹೋಗಿ ಬರ್ರಿಪ್ಪ.
ಹಾಂ ನನಗೊಂದು
ಅಂತೂ ಇಂತೂ ಒಪ್ಕೊಂಡ್ರಲ್ಲ, ಪುಣ್ಯ ಬರ್ಲಿ.
ಹಾ ಹಾ
ಬರ್ರಿ, ಮಗನ್ ರೆಡಿ ಮಾಡಮು.
ನನಗದು ಸಂತೋಷ ಆಯ್ತು.
ರೆಡಿ ಮಾಡಿ ಬೆಂಗಳೂರು ಕಳ್ಸೇ ಬಿಡ್ರಿ ಅವಾಗ.
ಅಣ್ಣ ತಂಗಿ ಆದ್ರಲ್ಲ ಅದು ಭಾಳ ಸಂತೋಷ ಆಯ್ತು ನನಗೆ.
ಹಾ
ಅವ್ನು ರೆಡಿ ಮಾಡ್ತೀನಿ ನಾನು. ಏ ಬೇಡ ಬೇಡ, ನೀನು ರೆಡಿ ಮಾಡಿಬಿಡು.
ಹಾ ಹಾ
ಹಾಂ ಹಾಂ ಕಳಿಸ್ಬಿಡ್ಬಿಡು ನಾವು ಬರ್ರಿ.
ಬಾ ಬಾ ಬಾ.
ಏ ಯವ್ವ, ಜಲ್ದಿ ತೊಗೊಂಬ, ಟೈಮ್ ಟ್ರೈನ್ಗೆ.
ಯಪ್ಪ ಹುಷಾರಾಗಿ ಹೋಗ, ಹೋಗ್ ಮುಟಾನ್ ಫೋನ್ ಮಾಡ.
ಹಾಂ ಅವ್ವ, ಆಯ್ತು ಆಯ್ತು, ಇಲ್ಲ ಇಲ್ಲ ಮಾಡ.
ಹುಷಾರ
ಆಯ್ತು, ಹೋಗಿ ಬರಲ್ಲ, ಬಾಯ್.
ಬಾ, ಹುಷಾರಾತಮ್ಮ.
ಹಾಂ ಅಪ್ಪ, ಅವ್ವ, ಮಾಮ, ಹೋಗಿ ಬರ್ತೇನೆ.
ಹ್ಞೂ ಹ್ಞೂ ಹೇಳಪ್ಪ,
ಅವ್ವ ಆರಾಮಿರ?
ಹೋಬಾರೋ ಹೋಬಾರೋ ಮುಟ್ಟಿದ್ಗಳು ಫೋನ್ ಅಂತ ಹೇಳ್ಬೇಕು ಅವ್ನು ನಾವು. ಹಾಂ
ಏನು ಮದುವೆ ಆಗಿ ಇಬ್ಬರು ಕೂಡೇ ಬರೋರು ಅವ್ರು.
ಹಾಂ ಇಬ್ರು ಕೂಡ ಬಂದ್ಬಿಡ್ಲೆ. ಈಗ ನಾವು ಆ ಕಡೆ ಹೋಗೋದಾಗತ್ತನಪ್ಪ.
ಹಾ
ನಮಸ್ಕಾರ ರೀ. ಸೀರೀಸ್ ನೋಡ್ರಲ್ಲ, ಹೆಂಗೆ ಅನಿಸ್ತು ನಿಮಗೆ? ಕೆಲವೊಂದು ತಪ್ಪುಗಳಾಗ್ಯಾವ, ದಯವಿಟ್ಟು ಕ್ಷಮೆ ಇರಲಿ. ಹಿಂಗೆ ನಮ್ಗೆ ಆಶೀರ್ವಾದ ಮಾಡಿರಿ. Roshan Bekkeri ಯೂಟ್ಯೂಬ್ ಚಾನಲ್ ಮ್ಯಾಗ ನಿಮ್ದು ಆಶೀರ್ವಾದ ಇರ್ಬೇಕು ಇವತ್ತು. ಇನ್ನೂ ಹೊಸ ಹೊಸ ಕಾನ್ಸೆಪ್ಟ್ ತೊಗೊಂಬರ್ತೀವಿ. ಆಮೇಲೆ
ಈ ಕಾನ್ಸೆಪ್ಟ್ ಅಂತೂ ದಿಯಾ ಸೂರ್ಯ ಏನು ಕಾನ್ಸೆಪ್ಟ್ ಇತ್ತು, ಇದನ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀವಿ. ಮತ್ತು ಇನ್ನು ನೆಕ್ಸ್ಟ್ ಚಲೋ ಚಲೋ ವಿಡಿಯೋಸ್ ಬರ್ತಾವ. Roshan Bekkeri ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀವಿ. ಸಣ್ಣ ಕಲಾವಿದರನ್ನ ಬೆಳೆಸ್ರಿ ಅಂತ ಕೇಳ್ಕೊತೀನಿ. ನಮಸ್ಕಾರ, ಧನ್ಯವಾದಗಳು. ಈ ಶೂಟ್ದಿಂದ ಹಿಡ್ಕೊಂಡು ಇನ್ನು ಮುಂದಿನ ಯಾವ ಎಪಿಸೋಡ್ ಇದ್ರೂ ನಟರಾಜ್ ಅಣ್ಣಾರಾತು, ಅಕ್ಕಾರಾತು, ಇಬ್ಬರು ನಮ್ಮ ಯೂಟ್ಯೂಬ್ ಚಾನಲ್ನಾಗ ಕೆಲಸ ಮಾಡ್ತಾರ. ಅವ್ರಿಗೂ ಸಪೋರ್ಟ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಆಮೇಲೆ ಇನ್ನೊಂದು ವಿಷಯ, ಇನ್ನೊಂದು ನಮ್ಮ ಅಪ್ಪಾಜಿ ಒಂದು ಚಾನಲ್ ಸ್ಟಾರ್ಟ್ ಮಾಡ್ಯಾರ, ಮುಧೋಳ್ ಕಟ್ಟಪ್ಪ ಅಂತೇಳಿ. ಅದಕ್ಕೂ ಹಂಗೆ ಆಶೀರ್ವಾದ ಮಾಡಿರಿ.